ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸೇವಾ ಸಮಾಜಂ SHIMOGA ನಗರ ಘಟಕದ ವತಿಯಿಂದ ಶಬರಿಮಲೈ ಸನ್ನಿಧಾನಕ್ಕೆ ಬರುವ ಸ್ವಾಮಿವಾರ್ಗಳಿಗೆ ಅನ್ನದಾನಕ್ಕಾಗಿ ಪ್ರತಿ ಮನೆಯಿಂದ ಒಂದು ಮುಷ್ಟಿ ಅಕ್ಕಿ ಹಾಗೂ ಇತರೆ ಸಾಮಗ್ರಿಗಳ ಸಂಗ್ರಹ ಅಭಿಯಾನ ನಡೆಸಲಾಗುತ್ತಿದೆ. ಈ ಅಭಿಯಾನಕ್ಕೆ ಮಾಜಿ ಡಿಸಿಎಂ K.S. ಈಶ್ವರಪ್ಪನವರು ಚಾಲನೆ ನೀಡಿದರು.
ಶಬರಿಮಲೈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇವತ್ತು ಬರೀ ಭಾರತ ಅಲ್ಲ, ವಿಶ್ವದಾದ್ಯಂತ ಆ ಅಯ್ಯಪ್ಪನಿಗೆ ಪೂಜೆ ಮಾಡೋಂಥ ಒಂದು ವಿಶೇಷವಾದ ಕ್ಷೇತ್ರ ಶಬರಿಮಲೈ. ಅಲ್ಲಿಗೆ ದೇಶ ವಿದೇಶಗಳಿಂದ ಅಯ್ಯಪ್ಪನ ಭಕ್ತರು ಬರ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಆ ಭಾಗಕ್ಕೆ ಊಟ ಬೇಕಾದಂತ ಮೂಲಭೂತ ಸೌಕರ್ಯಗಳಾಗಬೇಕು ಅನ್ನೋಂಥ ಅಪೇಕ್ಷೆ ಭಕ್ತರದಿದೆ. ಈ ದಿಕ್ಕಿನಲ್ಲಿ ದೇಶದ ಎಲ್ಲಾ ಭಾಗದಲ್ಲೂ ಕೂಡ ಸಾಸ್ ಅಂತ ಒಂದು ಸಂಸ್ಥೆನ ಶಬರಿಮಲೆ ಸಂಸ್ಥೆಯವರು ಮಾಡಿದ್ದಾರೆ. ಆ ಸಾಸ್ ಸಂಸ್ಥೆಯಿಂದ ಅಲ್ಲಿಗೆ ಬೇಕಾದಂತ ಅಕ್ಕಿ, ಅವ್ರು ಏನು ಭಕ್ತರು ಬರ್ತಾರೆ ಅವ್ರ ಊಟಕ್ಕೆ ಅಕ್ಕಿ ಏನ್ ಬೇಕು ಅದನ್ನು ಜೋಡಿಸ್ಬೇಕು ಅನ್ನೋಂಥ ತೀರ್ಮಾನ ಸಾಸ್ ಸಂಸ್ಥೆ ಮಾಡಿದೆ. ಹಾಗಾಗಿ ಇವತ್ತು ಇಡೀ ದೇಶದಲ್ಲಿ ಮೊದಲನೇ ಊರು SHIMOGA. ಇಲ್ಲಿಂದ ಮುಷ್ಟಿ ಅಕ್ಕಿ ಯೋಜನೆಯನ್ನ ನಾವು ಪ್ರತಿ ಮನೆಯಿಂದಲೂ ಸಂಗ್ರಹ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. ಪ್ರತಿ ಮನೆಯಿಂದಲೂ ಕೂಡ ಮುಷ್ಟಿ ಅಕ್ಕಿ ತಗೊಂಡು ಅದನ್ನ ಅಯ್ಯಪ್ಪನ ಭಕ್ತರಿಗೆ ಕಳಿಸ್ಬೇಕು ಅನ್ನಂತ ತೀರ್ಮಾನ ತಗೊಂಡು 4 ವರ್ಷದಿಂದ ಶಿವಮೊಗ್ಗದಲ್ಲಿ ಈ ಕೆಲಸ ನಡೀತಾ ಇದೆ. ಇವತ್ತು SHIMOGA ನಗರದಲ್ಲಿ ಆದಿಚುಂಚನಗಿರಿ ಕ್ಷೇತ್ರದ ಪೂಜ್ಯ ಜಗದ್ಗುರುಗಳು ಸಾಯಿನಾಥ್ ಸ್ವಾಮಿಗಳು ಈ ಒಂದು ಮುಷ್ಟಿ ಅಕ್ಕಿ ಸಂಗ್ರಹದ ಉದ್ಘಾಟನೆ ಇವತ್ತು ಮಾಡಿದ್ದಾರೆ. ಇವತ್ತು SHIMOGA ನಗರದ ಎಲ್ಲಾ ಭಾಗದಲ್ಲೂ ಕೂಡ ಎಲ್ಲಾ ಭಕ್ತರಿಂದನೂ ಕೂಡ ಮುಷ್ಟಿ ಅಕ್ಕಿ ಸಂಗ್ರಹ ಮಾಡಿ 4 ವರ್ಷದಿಂದನೂ ಕೂಡ 2 ಲೋಡ್ಗಳಷ್ಟು ಅಯ್ಯಪ್ಪ ಶಬರಿಮಲೆ ಕಳಿಸ್ತಾ ಇದೆ. ಇದನ್ನ ಇವತ್ತು ಮುಂದುವರಿತಾ ಇದೆ. 4ನೇ ವರ್ಷ ಇದು ಸಂಗ್ರಹ ಆಗ್ತಾ ಇದೆ. 4ನೇ ವರ್ಷ ಮುಷ್ಟಿ ಅಕ್ಕಿ ಯೋಜನೆ ಮುಂದುವರಿತಾ ಇದೆ. ಇದೇ ರೀತಿ ಪ್ರತಿ ವರ್ಷವೂ ಕೂಡ SHIMOGA ನಗರದಿಂದ ಸಂಗ್ರಹ ಮಾಡಿ ಅದನ್ನ ಶಬರಿಮಲೆಯ ಭಕ್ತರಿಗೆ ಕಳಿಸುತ್ತೆ, ಅಯ್ಯಪ್ಪನ ಭಕ್ತಿಗೆ ಕಳಿಸುತ್ತೆ.
ಅಯ್ಯಪ್ಪ ಮಾಲೆ, ಸ್ವಾಮಿಯಪ್ಪ, ಶರಣುಮಪ್ಪ, ಬಂದೇವಪ್ಪ, ಬರ್ತೀವಪ್ಪ, ಎಂಗುರುನಾಥ, ಗುರುವಿನ ಗುರುವೇ, ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಜಿಂದಗ ತೋಂ ತೋಂ, ಸ್ವಾಮಿ ಜಿಂದಗ ತೋಂ ತೋಂ, ಅಯ್ಯಪ್ಪ ಜಿಂದಗ ತೋಂ ತೋಂ, ಸ್ವಾಮಿ ಮಾಲೆ, ಅಯ್ಯಪ್ಪ ಮಾಲೆ, ಯಾರು ಕಾಣೋ.